ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 9-12-2025 ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ಬೇಹದ್ದಿನ ಆಸ್ತಿ ಕೊಡಲು ಬಂದಿದ್ದಾರೆ. ಇಂತಹ ಮಧುರ ತಂದೆಯನ್ನು ನೀವು ಪ್ರೀತಿಯಿಂದ ನೆನಪು ಮಾಡಿ, ಆಗ ಪಾವನರಾಗ್ತೀರಿ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳೇ ಎಂದು ಯಾರು ಹೇಳ್ತಾರೆ ಮತ್ತು ಯಾರಿಗೆ ಹೇಳ್ತಾರೆ? ತಂದೆ ಪದೇ ಪದೇ ಆತ್ಮಿಕ ಮಕ್ಕಳೇ ಎಂದು ಯಾಕೆ ಹೇಳ್ತಾರೆ? ಏಕೆಂದರೆ ಈಗ ಆತ್ಮಗಳು ಹಿಂತಿರುಗಿ ಹೋಗಬೇಕಾಗಿದೆ. ಮತ್ತೆ ಯಾವಾಗ ಈ ಪ್ರಪಂಚದಲ್ಲಿ ಬರ್ತಿರೋ ಆಗ ಸುಖವಿರ್ತದೆ. ಆತ್ಮಗಳು ಈ ಶಾಂತಿ ಮತ್ತು ಸುಖದ ಆಸ್ತಿಯನ್ನು ಕಲ್ಪದ ಹಿಂದೆಯೂ ಪಡೆದಿದ್ದೀರಿ. ಈಗ ಮತ್ತೆ ಈ ಆಸ್ತಿ ಪುನರಾವರ್ತನೆಯಾಗ್ತಿದೆ. ಇದು ಪುನರಾವರ್ತನೆಯಾದಾಗಲೇ ಸೃಷ್ಟಿಚಕ್ರವೂ ಸಹ ಪುನಃ ಪುನರಾವರ್ತನೆಯಾಗ್ತದೆ. ಎಲ್ಲವೂ ಪುನರಾವರ್ತನೆಯಾಗುತ್ತದೆಯಲ್ಲವೇ? ಏನೆಲ್ಲವೂ ಕಳೆಯಿತೋ ಅದು ಪುನರಾವರ್ತನೆಯಾಗುವುದು. ಹಾಗೆ ನೋಡಿದರೆ ನಾಟಕವೂ ಪುನರಾವರ್ತನೆಯಾಗ್ತದೆ. ಆದರೆ ಅದರಲ್ಲಿ ಬದಲಾವಣೆ ಮಾಡಬಹುದು. ಯಾವುದೇ ಶಬ್ದಗಳನ್ನು ಮರೆತು ಹೋದರೆ ಅದನ್ನು ಮತ್ತೆ ಸೇರಿಸಬಹುದು. ಇದಕ್ಕೆ ಸಿನಿಮಾ ಎಂದು ಹೇಳಲಾಗ್ತದೆ. ಇದರಲ್ಲಿ ಯಾವುದೇ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಆ ನಾಟಕಕ್ಕೆ ಮಾಡಿ ಮಾಡಲ್ಪಟ್ಟಿದ್ದು ಎಂದು ಹೇಳೋದಿಲ್ಲ. ಈ ಡ್ರಾಮಾವನ್ನು ತಿಳಿದುಕೊಳ್ಳೋದರಿಂದ ಮತ್ತೆ ಅದರ ಬಗ್ಗೆಯೂ ಅರ್ಥವಾಗ್ತದೆ. ಮಕ್ಕಳಿಗೆ ತಿಳಿದಿದೆ, ಯಾವ ನಾಟಕ ಇತ್ಯಾದಿಗಳನ್ನು ನಾವೀಗ ಮಾಡುತ್ತೇವೆಯೋ ಅದೆಲ್ಲವೂ ಅಸತ್ಯವಾಗಿದೆ. ಕಲಿಯುಗದಲ್ಲಿ ಯಾವ ವಸ್ತುಗಳನ್ನು ನೋಡ್ತೀರೋ ಅದು ಸತ್ಯಯುಗದಲ್ಲಿರೋದಿಲ್ಲ. ಸತ್ಯಯುಗದಲ್ಲಿ ಏನೆಲ್ಲವೂ ಆಗಿತ್ತೋ ಅದು ಮತ್ತೆ ಸತ್ಯಯುಗದಲ್ಲಿ ಆಗುವುದು.
ಈ ಹದ್ದಿನ ನಾಟಕಗಳು ಪುನಃ ಭಕ್ತಿ ಮಾರ್ಗದಲ್ಲಿ ರಚಿಸಲ್ಪಡ್ತವೆ. ಯಾವ ವಸ್ತು ಭಕ್ತಿ ಮಾರ್ಗದಲ್ಲಿರುತ್ತದೆಯೋ ಅದು ಜ್ಞಾನ ಮಾರ್ಗ, ಅರ್ಥಾತ್ ಸತ್ಯಯುಗದಲ್ಲಿರೋದಿಲ್ಲ. ಅಂದಾಗ ಈಗ ಬೇಹದ್ದಿನ ತಂದೆಯಿಂದ ನೀವು ಆಸ್ತಿ ಪಡೀತಿದ್ದೀರಿ. ತಂದೆ ತಿಳಿಸಿದ್ದಾರೆ, ಮೊದಲನೇದಾಗಿ ಲೌಕಿಕ ತಂದೆಯಿಂದ ಮತ್ತು ಎರಡನೆಯದಾಗಿ ಪಾರಲೌಕಿಕ ತಂದೆಯಿಂದ ಆಸ್ತಿ ಸಿಗ್ತದೆ. ಬಾಕಿ ಯಾವ ಅಲೌಕಿಕ ಬ್ರಹ್ಮ ತಂದೆ ಇದ್ದಾರೆಯೋ ಅವರಿಂದ ಆಸ್ತಿ ಸಿಗೋದಿಲ್ಲ. ಇವರೂ ಸಹ ಪಾರಲೌಕಿಕ ತಂದೆಯಿಂದಲೇ ಆಸ್ತಿ ಪಡೀತಾರೆ. ಈ ಹೊಸ ಪ್ರಪಂಚದ ಆಸ್ತಿ ಬೇಹದ್ದಿನ ತಂದೆಯೇ ಕೇವಲ ಇವರ ಮೂಲಕ ಕೊಡ್ತಾರೆ, ಇವರ ಮೂಲಕ ದತ್ತು ಮಾಡಿಕೊಳ್ತಾರೆ. ಅದರಿಂದ ಇವರಿಗೆ ತಂದೆ ಎಂದು ಹೇಳ್ತೀರಿ. ಭಕ್ತಿ ಮಾರ್ಗದಲ್ಲಿಯೂ ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರೂ ನೆನಪಿಗೆ ಬರ್ತಾರೆ. ಈ ಅಲೌಕಿಕ ತಂದೆಯ ನೆನಪು ಬರೋದಿಲ್ಲ, ಏಕೆಂದರೆ ಇವರಿಂದ ಯಾವುದೇ ಆಸ್ತಿ ಸಿಗೋದಿಲ್ಲ. ತಂದೆ ಎಂಬ ಶಬ್ದ ಸರಿಯಾಗಿದೆ, ಆದರೆ ಈ ಬ್ರಹ್ಮರವರೂ ಸಹ ರಚನೆಯಲ್ಲವೇ? ರಚನೆಗೆ ರಚಯಿತನಿಂದ ಆಸ್ತಿ ಸಿಗ್ತದೆ. ನಿಮ್ಮನ್ನೂ ಸಹ ಶಿವತಂದೆ ರಚಿಸಿದ್ದಾರೆ, ಬ್ರಹ್ಮನನ್ನೂ ಅವರೇ ರಚಿಸಿದ್ದಾರೆ. ಆಸ್ತಿ ರಚಯಿತನಿಂದಲೇ ಸಿಗ್ತದೆ. ಅವರು ಬೇಹದ್ದಿನ ತಂದೆಯಾಗಿದ್ದಾರೆ. ಬ್ರಹ್ಮಾರವರ ಬಳಿ ಬೇಹದ್ದಿನ ಆಸ್ತಿ ಇದೆಯೇ? ತಂದೆ ಇವರ ಮೂಲಕ ಕುಳಿತು ತಿಳಿಸ್ತಾರೆ, ಇವರಿಗೂ ಆಸ್ತಿ ಸಿಗ್ತದೆ. ಆಸ್ತಿಯನ್ನು ಪಡೆದುಕೊಂಡು ನಿಮಗೆ ಕೊಡುತ್ತಾರೆಂದಲ್ಲ, ನೀವು ಇವರನ್ನೂ ನೆನಪು ಮಾಡಬೇಡಿ. ಈ ಬೇಹದ್ದಿನ ತಂದೆಯಿಂದ ನಿಮಗೆ ಆಸ್ತಿ ಸಿಗ್ತದೆ. ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿ, ಪಾರಲೌಕಿಕ ತಂದೆಯಿಂದ ಬೇಹದ್ದಿನ ಆಸ್ತಿ ಎರಡೂ ನಿಗದಿಯಾಗಿದೆ. ಶಿವ ತಂದೆಯಿಂದ ಆಸ್ತಿ ಸಿಗುತ್ತದೆ ಎಂಬುದು ಬುದ್ಧಿಯಲ್ಲಿ ಬರ್ತದೆ. ಬಾಕಿ ಬ್ರಹ್ಮ ತಂದೆಯ ಆಸ್ತಿ ಎಂದು ಹೇಳೋದಿಲ್ಲ. ಬುದ್ಧಿಯಲ್ಲಿ ಆಸ್ತಿ ನೆನಪು ಬರುತ್ತದೆಯಲ್ಲವೇ? ತಂದೆಯಿಂದ ನಿಮಗೆ ಬೇಹದ್ದಿನ ರಾಜ್ಯಭಾಗ್ಯ ಸಿಗ್ತದೆ. ಅವರು ದೊಡ್ಡ ತಂದೆಯಾಗಿದ್ದಾರೆ. ಇವರು ನಿಮಗೆ ತಿಳಿಸ್ತಾರೆ, ನನ್ನ ನೆನಪು ಮಾಡಬೇಡಿ, ನಿಮಗೆ ಆಸ್ತಿ ಸಿಗಲು ನನ್ನ ಬಳಿ ಏನೂ ಇಲ್ಲ. ಯಾರಿಂದ ಆಸ್ತಿ ಸಿಗಬೇಕಾಗಿದೆಯೋ ಅವರನ್ನು ನೆನಪು ಮಾಡಿ. ಅವರೇ ಹೇಳ್ತಾರೆ, ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ. ಲೌಕಿಕ ತಂದೆಯ ಆಸ್ತಿಗಾಗಿ ಎಷ್ಟೊಂದು ಜಗಳ ನಡೀತದೆ. ಇಲ್ಲಂತೂ ಯಾವುದೇ ಜಗಳದ ಮಾತಿಲ್ಲ. ತಂದೆಯ ನೆನಪು ಮಾಡದಿದ್ದರೆ ಬೇಹದ್ದಿನ ಆಸ್ತಿಯೂ ಸಹ ಸಿಗೋದಿಲ್ಲ. ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ನೀವು ತಮ್ಮನ್ನು ಆತ್ಮನೆಂದು ತಿಳಿದು ನನ್ನ ನೆನಪು ಮಾಡಿದರೆ ವಿಶ್ವದ ರಾಜ್ಯಭಾಗ್ಯ ಸಿಗುತ್ತದೆ ಎಂದು ಈ ರಥಕ್ಕೂ ಹೇಳ್ತಾರೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗ್ತದೆ. ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ಅಶರೀರಿ ಆತ್ಮನೆಂದು ತಿಳಿಯಬೇಕಾಗಿದೆ. ಇದರಲ್ಲಿಯೇ ಪರಿಶ್ರಮವಿದೆ. ವಿದ್ಯೆಗಾಗಿ ಏನಾದರೂ ಪರಿಶ್ರಮ ಪಡಬೇಕಲ್ಲವೇ? ಈ ನೆನಪಿನ ಯಾತ್ರೆಯಿಂದ ನೀವು ಪತಿತರಿಂದ ಪಾವನರಾಗ್ತೀರಿ. ಆ ಯಾತ್ರೆಯನ್ನು ಶರೀರದಿಂದ ಮಾಡ್ತಾರೆ. ಇದು ಆತ್ಮದ ಯಾತ್ರೆಯಾಗಿದೆ. ನಿಮ್ಮ ಯಾತ್ರೆ ಪರಮಧಾಮಕ್ಕೆ ಹೋಗೋದಕ್ಕಾಗಿ ಇದೆ. ಪರಮಧಾಮ ಅಥವಾ ಮುಕ್ತಿಧಾಮಕ್ಕೆ ಈ ಪುರುಷಾರ್ಥವಿಲ್ಲದೆ ಯಾರೂ ಹೋಗಲು ಸಾಧ್ಯವಿಲ್ಲ.
ಯಾರು ಚೆನ್ನಾಗಿ ನೆನಪು ಮಾಡುವರೋ ಅವರೇ ಹೋಗ್ತಾರೆ ಮತ್ತು ಶ್ರೇಷ್ಠ ಪದವಿಯನ್ನು ಅವರೇ ಪಡೀತಾರೆ. ಎಲ್ಲರೂ ಅವಶ್ಯವಾಗಿ ಹೋಗ್ತಾರೆ, ಆದರೆ ಅವರು ಪತಿತರಲ್ಲವೇ? ಆದ್ದರಿಂದ ಕೂಗುತ್ತಾರೆ. ಆತ್ಮ ನೆನಪು ಮಾಡ್ತದೆ. ತಿನ್ನುವುದು ಕುಡಿಯುವುದು ಎಲ್ಲವನ್ನೂ ಆತ್ಮವೇ ಮಾಡ್ತದೆ ಅಲ್ಲವೇ? ಈ ಸಮಯದಲ್ಲಿ ನೀವು ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಇದೇ ಪರಿಶ್ರಮವಿದೆ. ಪರಿಶ್ರಮವಿಲ್ಲದೆ ಏನೂ ಸಿಗೋದಿಲ್ಲ. ಇದು ಸಹಜವೂ ಆಗಿದೆ, ಆದರೆ ಮಾಯೆಯ ವಿರೋಧವಾಗ್ತದೆ. ಯಾರ ಅದೃಷ್ಟ ಚೆನ್ನಾಗಿರುವುದೋ ಅವರು ಇದರಲ್ಲಿ ಬಹು ಬೇಗನೆ ತೊಡಗ್ತಾರೆ. ಕೆಲವರು ತಡವಾಗಿಯೂ ಬರ್ತಾರೆ. ಒಂದು ವೇಳೆ ಬುದ್ಧಿಯಲ್ಲಿ ಇದು ಸರಿಯಾಗಿ ಕುಳಿತುಕೊಂಡರೆ ನಾನು ಈ ಆತ್ಮಿಕ ಯಾತ್ರೆಯಲ್ಲಿಯೇ ತೊಡಗುತ್ತೇನೆಂದು ಹೇಳ್ತಾರೆ. ಈ ರೀತಿ ತೀವ್ರ ವೇಗದಿಂದ ತೊಡಗುವುದಾದರೆ ಅಂಥವರು ಬಹಳ ಚೆನ್ನಾಗಿ ಓಡಬಲ್ಲರು. ಮನೆಯಲ್ಲಿದ್ದರೂ ಸಹ ಇದು ಬಹಳ ಒಳ್ಳೆಯ ಮಾತೆಂದು ಬುದ್ಧಿಯಲ್ಲಿ ಬರ್ತದೆ. ನಾನು ತನ್ನನ್ನು ಆತ್ಮನೆಂದು ತಿಳಿದು ಪತಿತ ಪಾವನ ತಂದೆಯನ್ನು ನೆನಪು ಮಾಡ್ತೇನೆ. ತಂದೆಯ ಆದೇಶದಂತೆ ನಡೆದಿದ್ದೇ ಆದರೆ ಪಾವನರಾಗಬಹುದು. ಅವಶ್ಯವಾಗಿ ಆಗ್ತೀರಿ. ಪುರುಷಾರ್ಥದ ಮೇಲೆ ಅವಲಂಬಿಸಿದೆ. ಇದು ಬಹಳ ಸಹಜವೂ ಆಗಿದೆ. ಭಕ್ತಿ ಮಾರ್ಗದಲ್ಲಂತೂ ಬಹಳ ಪರಿಶ್ರಮವಿರ್ತದೆ. ನಾವೀಗ ಹಿಂತಿರುಗಿ ತಂದೆಯ ಬಳಿ ಹೋಗಬೇಕು, ಮತ್ತೆ ಇಲ್ಲಿ ಬಂದು ವಿಷ್ಣುವಿನ ಮಾಲೆಯಲ್ಲಿ ಪೋಣಿಸಲ್ಪಡಬೇಕೆಂದು ನಿಮ್ಮ ಬುದ್ಧಿಯಲ್ಲಿದೆ. ಮಾಲೆ ಬ್ರಹ್ಮನದ್ದೂ ಇದೆ, ವಿಷ್ಣುವಿನದ್ದೂ ಇದೆ, ರುದ್ರಮಾಲೆಯೂ ಇದೆ. ಮೊಟ್ಟ ಮೊದಲು ಇವರು ಹೊಸ ಸೃಷ್ಟಿಯವರಲ್ಲವೇ? ಉಳಿದೆಲ್ಲರೂ ಕೊನೆಯಲ್ಲಿ ಬರ್ತಾರೆ, ಅಂದರೆ ಕೊನೆಯಲ್ಲಿ ಪೋಣಿಸಲ್ಪಡ್ತಾರೆ. ನಿಮ್ಮ ಕುಲ ಯಾವುದೆಂದು ಕೇಳ್ತಾರೆ, ಆಗ ವಿಷ್ಣುವಿನ ಕುಲವೆಂದು ಹೇಳಿ. ನಾವು ಮೂಲತಃ ವಿಷ್ಣು ಕುಲದವರಾಗಿದ್ದೆವು, ನಂತರ ಕ್ಷತ್ರಿಯ ಕುಲದವರಾದೆವು, ಮತ್ತೆ ಅದರಿಂದ ಶಾಖೆಗಳು ಹೊರಡುತ್ತವೆ. ಇದು ಹೇಗೆ ಹೇಗೆ ಎಂಬುದನ್ನು ಈ ಜ್ಞಾನದಿಂದ ನೀವು ತಿಳಿದುಕೊಳ್ತೀರಿ. ಮೊಟ್ಟ ಮೊದಲು ರುದ್ರಮಾಲೆಯಾಗ್ತದೆ. ಇದು ಉತ್ತಮ ವಂಶಾವಳಿಯಾಗಿದೆ. ತಂದೆ ತಿಳಿಸಿದ್ದಾರೆ, ನಿಮ್ಮದು ಬಹಳ ಶ್ರೇಷ್ಠ ಕುಲವಾಗಿದೆ. ಇದು ಸಹ ನಿಮಗೆ ತಿಳಿದಿದೆ. ಇಡೀ ಪ್ರಪಂಚಕ್ಕೆ ಖಂಡಿತ ಸಂದೇಶ ತಲುಪುವುದು. ಹೇಗೆ ಕೆಲವರು ಹೇಳ್ತಾರೆ, ಭಗವಂತ ಎಲ್ಲಿಯೋ ಖಂಡಿತ ಬಂದಿದ್ದಾರೆ, ಆದರೆ ಅರ್ಥವಾಗ್ತಿಲ್ಲ. ಕೊನೆಗೊಂದು ದಿನ ಎಲ್ಲರಿಗೆ ಅರ್ಥವಾಗುವುದು. ವಾರ್ತಾಪತ್ರಿಕೆಗಳಲ್ಲಿ ಬರುವುದು. ಈಗಿನ್ನೂ ಬಹಳ ಸ್ವಲ್ಪವೇ ಹಾಕ್ತಾರೆ. ಒಂದು ಪತ್ರಿಕೆಯನ್ನು ಎಲ್ಲರೂ ಓದುತ್ತಾರೆಂದಲ್ಲ, ಗ್ರಂಥಾಲಯದಲ್ಲಿ ಓದಬಹುದು. ಕೆಲವರು 2-3 ಪತ್ರಿಕೆಗಳನ್ನು ಓದ್ತಾರೆ, ಕೆಲವರು ಓದುವುದೇ ಇಲ್ಲ. ಇದು ಎಲ್ಲರಿಗೂ ಅರ್ಥವಾಗಲೇಬೇಕಾಗಿದೆ. ತಂದೆ ಬಂದಿದ್ದಾರೆ, ವಿನಾಶದ ಸಮಯ ಸಮೀಪವಾದಾಗ ಎಲ್ಲವೂ ಅರ್ಥವಾಗುವುದು. ಹೊಸ ಪ್ರಪಂಚದ ಸ್ಥಾಪನೆ ಹಳೆಯದರ ವಿನಾಶವಾಗ್ತದೆ. ಅನೇಕರಿಗೆ ಸಾಕ್ಷಾತ್ಕಾರವೂ ಆಗಬಹುದು.
ನೀವು ಸನ್ಯಾಸಿಗಳು, ರಾಜರು ಮೊದಲಾದವರಿಗೆ ಜ್ಞಾನ ಕೊಡಬೇಕಾಗಿದೆ. ಅನೇಕರಿಗೆ ಸಂದೇಶ ಸಿಗಬೇಕಾಗಿದೆ. ಯಾವಾಗ ಬೇಹದ್ದಿನ ತಂದೆ ಬಂದಿದ್ದಾರೆ, ಅವರೇ ಸದ್ಗತಿಯನ್ನು ಕೊಡುವವರಾಗಿದ್ದಾರೆ ಎಂಬುದನ್ನು ಕೇಳುವರೋ ಆಗ ಅನೇಕರು ಬರುವರು. ಈಗಿನ್ನೂ ಅಷ್ಟು ಇಷ್ಟವಾಗುವ ತರಹ ಪತ್ರಿಕೆಗಳಲ್ಲಿ ಹಾಕಿಲ್ಲ. ಕೆಲವರು ಇಂಥವರು ತಯಾರಾಗ್ತಾರೆ, ಎಲ್ಲವನ್ನೂ ಕೇಳಿ ಬರೀತಾರೆ. ಮಕ್ಕಳಿಗೆ ತಿಳಿದಿದೆ, ನಾವು ಶ್ರೀಮತದಂತೆ ಸತ್ಯಯುಗದ ಸ್ಥಾಪನೆ ಮಾಡ್ತಿದ್ದೇವೆ. ನಿಮ್ಮದು ಇದು ಹೊಸ ಮಿಷನ್ ಆಗಿದೆ. ನೀವು ಈಶ್ವರೀಯ ಮಿಷನ್ನ ಈಶ್ವರೀಯ ಸಂಬಂಧಿಯಾಗಿದ್ದೀರಿ. ಹೇಗೆ ಕ್ರಿಶ್ಚಿಯನ್ ಮಿಷನ್ನ ಕ್ರಿಶ್ಚಿಯನ್ ಸಂಬಂಧಿಗಳಾಗ್ತಾರೆ, ನೀವು ಈಶ್ವರನ ಸಂಬಂಧಿಯಾಗಿದ್ದೀರಿ. ಆದ್ದರಿಂದ ಅತೀಂದ್ರಿಯ ಸುಖ ಗೋಪಗೋಪಿಕೆಯರಿಂದ ಕೇಳಿ ಎಂಬ ಗಾಯನವಿದೆ. ಅಂದರೆ ಯಾರು ಆತ್ಮಾಭಿಮಾನಿಯಾಗಿದ್ದಾರೆ ಅವರಿಂದ ಕೇಳಿ ಎಂದು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಬೇರೆ ಯಾರೂ ಇಲ್ಲ. ಈ ರಾಜಯೋಗವನ್ನು ಒಬ್ಬ ತಂದೆಯೇ ಕಲಿಸ್ತಾರೆ. ಅವರು ಗೀತೆಯ ಭಗವಂತನಾಗಿದ್ದಾರೆ. ಎಲ್ಲರಿಗೆ ತಂದೆಯ ಇದೇ ನಿಮಂತ್ರಣವನ್ನು ಅಥವಾ ಸಂದೇಶವನ್ನು ಕೊಡಬೇಕಾಗಿದೆ. ಉಳಿದೆಲ್ಲವೂ ಜ್ಞಾನ ಶೃಂಗಾರದ ಮಾತುಗಳಾಗಿವೆ. ಈ ಚಿತ್ರಗಳೆಲ್ಲವೂ ಜ್ಞಾನದ ಶೃಂಗಾರವಾಗಿದೆ, ಭಕ್ತಿಯದ್ದಲ್ಲ. ಇವನ್ನು ಮನುಷ್ಯರಿಗೆ ತಿಳಿಸೋದಕ್ಕಾಗಿ ಮಾಡಿಸಿದ್ದಾರೆ. ಈ ಚಿತ್ರಗಳೆಲ್ಲವೂ ಪ್ರಾಯಲೋಪವಾಗ್ತವೆ. ಕೇವಲ ಜ್ಞಾನ ಆತ್ಮನಲ್ಲಿ ಉಳಿತದೆ. ತಂದೆಗೂ ಈ ಜ್ಞಾನವಿದೆ, ಡ್ರಾಮಾದಲ್ಲಿ ನಿಗದಿಯಾಗಿದೆ. ನೀವೀಗ ಭಕ್ತಿ ಮಾರ್ಗವನ್ನು ಪಾರು ಮಾಡಿ ಜ್ಞಾನ ಮಾರ್ಗದಲ್ಲಿ ಬಂದಿದ್ದೀರಿ. ನಿಮಗೆ ತಿಳಿದಿದೆ, ನಾವಾತ್ಮರಲ್ಲಿ ಈ ಪಾತ್ರ ನಡೀತಿದೆ, ನಿಗದಿಯಾಗಿತ್ತು. ಈಗ ಪುನಃ ನಾವು ತಂದೆಯಿಂದ ರಾಜಯೋಗವನ್ನು ಕಲಿತಿದ್ದೇವೆ. ತಂದೆಯೇ ಬಂದು ಈ ಜ್ಞಾನವನ್ನು ಕೊಡಬೇಕಾಗಿತ್ತು. ಆತ್ಮದಲ್ಲಿ ನಿಗದಿಯಾಗಿದೆ. ಅಲ್ಲಿ ಹೋಗಿ ತಲುಪುತ್ತೇವೆ. ನಂತರ ಹೊಸ ಪ್ರಪಂಚದ ಪಾತ್ರ ಪುನರಾವರ್ತನೆಯಾಗುವುದು. ಆತ್ಮದ ಇಡೀ ರೆಕಾರ್ಡನ್ನು ಈ ಸಮಯದಲ್ಲಿ ಆದಿಯಿಂದ ಅಂತ್ಯದವರೆಗೆ ನೀವು ಅರಿತುಕೊಂಡಿದ್ದೀರಿ. ಮತ್ತೆ ಇದೆಲ್ಲವೂ ನಿಂತು ಹೋಗ್ತದೆ. ಭಕ್ತಿ ಮಾರ್ಗದ ಪಾತ್ರವೂ ನಿಂತು ಹೋಗುವುದು. ನಂತರ ಸತ್ಯಯುಗದಲ್ಲಿ ನಿಮ್ಮದು ಯಾವ ಪಾತ್ರ ನಡೆದಿತ್ತೋ ಅದೇ ನಡೆಯೋದು. ಏನಾಗುವುದು ಎಂಬುದನ್ನು ತಂದೆ ತಿಳಿಸೋದಿಲ್ಲ. ಏನೆಲ್ಲವೂ ಹಿಂದೆ ಆಗಿತ್ತೋ ಅದೇ ಆಗುವುದು. ಸತ್ಯಯುಗ ಹೊಸ ಪ್ರಪಂಚವಾಗಿದೆ. ಅವಶ್ಯವಾಗಿ ಅಲ್ಲಿ ಎಲ್ಲವೂ ಹೊಸ ಸತೋಪ್ರಧಾನ ಮತ್ತು ಸಸ್ತ ಆಗಿರುವುದು. ಕಲ್ಪದ ಹಿಂದೆ ಏನೆಲ್ಲವೂ ಇತ್ತೋ ಅದೇ ಇರುವುದು. ನೋಡುತ್ತೀರಿ, ಈ ಲಕ್ಷ್ಮೀನಾರಾಯಣರಿಗೆ ಎಷ್ಟೊಂದು ಸುಖವಿದೆ. ಹಣ ವಜ್ರಗಳು ಎಷ್ಟೊಂದು ಇರುತ್ತವೆ. ಹಣವಿದ್ದರೆ ಸುಖವೂ ಇರ್ತದೆ. ಇದನ್ನು ಇಲ್ಲಿ ನೀವು ಹೋಲಿಸಿ ನೋಡಬಹುದು. ಸತ್ಯಯುಗದಲ್ಲಿ ಅದು ಸಾಧ್ಯವಿಲ್ಲ. ಇಲ್ಲಿಯ ಮಾತುಗಳೆಲ್ಲವೂ ಅಲ್ಲಿ ಮರೆತು ಹೋಗ್ತದೆ. ಇವು ಹೊಸ ಮಾತುಗಳಾಗಿವೆ. ಇವನ್ನು ತಂದೆಯೇ ಮಕ್ಕಳಿಗೆ ತಿಳಿಸ್ತಾರೆ. ಆತ್ಮಗಳು ಅಲ್ಲಿಗೆ ಹೋಗಬೇಕಾಗಿದೆ. ಎಲ್ಲಿ ಕಾರೋಬಾರು ಎಲ್ಲವೂ ನಿಂತು ಹೋಗ್ತದೆ. ಲೆಕ್ಕಾಚಾರಗಳೆಲ್ಲವೂ ಮುಗಿಯುತ್ತವೆ.
ರೆಕಾರ್ಡ್ ಪೂರ್ಣವಾಗ್ತದೆ. ಒಂದೇ ರೆಕಾರ್ಡ್ ಬಹಳ ದೊಡ್ಡದಾಗಿರ್ತದೆ. ಅದರಿಂದ ಆತ್ಮವೂ ಸಹ ಇಷ್ಟೇ ದೊಡ್ಡದಿರಬೇಕು ಎಂದು ಹೇಳ್ತಾರೆ. ಆದರೆ ಇಲ್ಲ, ಇಷ್ಟು ಚಿಕ್ಕ ಆತ್ಮನಲ್ಲಿ 84 ಜನ್ಮಗಳ ಪಾತ್ರವಿದೆ. ಆತ್ಮ ಅವಿನಾಶಿಯಾಗಿದೆ. ಇದಕ್ಕೆ ಕೇವಲ ಅದ್ಭುತವೆಂದೇ ಹೇಳಬಹುದು. ಹೀಗೆ ಆಶ್ಚರ್ಯಕರವಾದ ವಸ್ತು ಮತ್ಯಾವುದೂ ಇರಲು ಸಾಧ್ಯವಿಲ್ಲ. ತಂದೆಯ ಪ್ರತಿಯೂ ಹೇಳ್ತಾರೆ, ತಂದೆ ಸತ್ಯತ್ರೇತಾಯುಗದ ಸಮಯದಲ್ಲಿ ವಿಶ್ರಾಂತಿಯಲ್ಲಿರ್ತಾರೆ. ನಾವು ಆಲ್ರೌಂಡ್ ಪಾತ್ರವನ್ನು ಅಭಿನಯಿಸುತ್ತೇವೆ. ನಮ್ಮದು ಎಲ್ಲರಿಗಿಂತ ಹೆಚ್ಚಿನ ಪಾತ್ರವಿದೆ. ಆದ್ದರಿಂದ ತಂದೆ ಉತ್ತಮ ಆಸ್ತಿಯನ್ನು ಕೊಡ್ತಾರೆ. 84 ಜನ್ಮಗಳೂ ಸಹ ನೀವೇ ತೆಗೆದುಕೊಳ್ತೀರಿ ಎಂದು ಹೇಳ್ತಾರೆ. ನಮ್ಮ ಪಾತ್ರವಂತೂ ಈ ರೀತಿ ಇದೆ, ಅದನ್ನು ಮತ್ಯಾರೂ ಅಭಿನಯಿಸಲು ಸಾಧ್ಯವಿಲ್ಲ. ಅದ್ಭುತ ಮಾತುಗಳಲ್ಲವೇ? ಇದು ಸಹ ಅದ್ಭುತವಾಗಿದೆ. ಆತ್ಮಗಳಿಗೆ ತಂದೆ ಕುಳಿತು ತಿಳಿಸಿಕೊಡ್ತಾರೆ. ಆತ್ಮ ಸ್ತ್ರೀ ಪುರುಷನಲ್ಲ. ಯಾವಾಗ ಶರೀರ ಧಾರಣೆ ಮಾಡುತ್ತದೆಯೋ ಆಗ ಸ್ತ್ರೀ ಪುರುಷನೆಂದು ಹೇಳಲಾಗ್ತದೆ. ಆತ್ಮರೆಲ್ಲರೂ ಮಕ್ಕಳಾಗಿರೋದರಿಂದ ಸಹೋದರ ಸಹೋದರರಾಗ್ತೀರಿ. ಅವಶ್ಯವಾಗಿ ಆಸ್ತಿಯನ್ನು ಪಡೆಯಲು ಸಹೋದರ ಸಹೋದರರಾಗಿದ್ದೀರಿ. ಆತ್ಮ ತಂದೆಯ ಮಗುವಲ್ಲವೇ? ತಂದೆಯಿಂದ ಆಸ್ತಿಯನ್ನು ಪಡೀತೀರಿ, ಅದರಿಂದ ಆತ್ಮಕ್ಕೆ ಪುರುಷನೆಂದು ಹೇಳ್ತಾರೆ. ತಂದೆಯಿಂದ ಆಸ್ತಿ ಪಡೆಯಲು ಎಲ್ಲ ಆತ್ಮಗಳಿಗೂ ಅಧಿಕಾರವಿದೆ. ಅದಕ್ಕಾಗಿ ತಂದೆಯ ನೆನಪು ಮಾಡಬೇಕು. ತಮ್ಮನ್ನು ಆತ್ಮನೆಂದು ತಿಳಿಯಬೇಕಾಗಿದೆ. ನಾವೆಲ್ಲರೂ ಸಹೋದರರಾಗಿದ್ದೇವೆ. ಆತ್ಮ ಆತ್ಮವೇ ಆಗಿದೆ, ಅದು ಎಂದೂ ಬದಲಾಗುವುದಿಲ್ಲ. ಕೇವಲ ಒಮ್ಮೆ ಪುರುಷ, ಕೆಲವೊಮ್ಮೆ ಸ್ತ್ರೀಯ ಶರೀರವನ್ನು ತೆಗೆದುಕೊಳ್ತದೆ. ಇದು ತಿಳಿದುಕೊಳ್ಳುವಂತಹ ಬಹಳ ಕಷ್ಟದ ಮಾತುಗಳಾಗಿವೆ. ಇವನ್ನು ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಇವನ್ನು ತಂದೆಯಿಂದ ಅಥವಾ ನೀವು ಮಕ್ಕಳಿಂದಲೇ ಕೇಳಬಹುದಾಗಿದೆ. ತಂದೆ ನೀವು ಮಕ್ಕಳೊಂದಿಗೆ ಮಾತನಾಡ್ತಾರೆ. ಮೊದಲು ಎಲ್ಲರೊಂದಿಗೆ ಮಿಲನ ಮಾಡುತ್ತಿದ್ದರು, ಎಲ್ಲರೊಂದಿಗೆ ಮಾತನಾಡುತ್ತಿದ್ದರು. ಹೀಗೆ ಮಾಡ್ತಾ ಮಾಡ್ತಾ ಕೊನೆಗೆ ಯಾರೊಂದಿಗೂ ಮಾತನಾಡೋದಿಲ್ಲ. ಮಕ್ಕಳು ತಂದೆಯನ್ನು ಪ್ರತ್ಯಕ್ಷ ಮಾಡುವವರಲ್ಲವೇ? ಮಕ್ಕಳೇ ಓದಿಸಬೇಕಾಗಿದೆ. ನೀವು ಮಕ್ಕಳೇ ಅನೇಕರಿಗೆ ಸರ್ವಿಸ್ ಮಾಡಿ ಕರೆತರುತ್ತೀರಿ. ಇವರು ಅನೇಕರನ್ನು ತಮ್ಮ ಸಮಾನ ಮಾಡಿ ಕರೆತರುತ್ತಾರೆ. ಇವರು ದೊಡ್ಡ ರಾಜನಾಗ್ತಾರೆ, ಇವರು ಚಿಕ್ಕ ರಾಜನಾಗ್ತಾರೆ ಎಂದು ತಂದೆ ತಿಳಿದುಕೊಳ್ತಾರೆ. ನೀವು ಆತ್ಮಿಕ ಸೇನೆಯೂ ಆಗಿದ್ದೀರಿ. ಎಲ್ಲರನ್ನೂ ರಾವಣನ ಬಂಧನಗಳಿಂದ ಬಿಡಿಸಿ ತಮ್ಮ ಕಡೆ ಕರೆತರುತ್ತೀರಿ. ಯಾರೆಷ್ಟು ಸೇವೆ ಮಾಡುವರೋ ಅಷ್ಟು ಫಲ ಸಿಗ್ತದೆ. ಯಾರೆಷ್ಟು ಭಕ್ತಿ ಮಾಡಿದ್ದಾರೆಯೋ ಅವರೇ ಹೆಚ್ಚು ಬುದ್ಧಿವಂತರಾಗ್ತಾರೆ ಮತ್ತು ಆಸ್ತಿಯನ್ನು ಪಡೀತಾರೆ. ಇದು ವಿದ್ಯೆಯಾಗಿದೆ. ವಿದ್ಯೆಯನ್ನು ಚೆನ್ನಾಗಿ ಓದದಿದ್ದರೆ ಅನುತ್ತೀರ್ಣರಾಗುವರು. ಬಹಳ ಸಹಜ ವಿದ್ಯೆಯಾಗಿದೆ. ಇದನ್ನು ತಿಳಿದುಕೊಳ್ಳುವುದು ಮತ್ತು ತಿಳಿಸುವುದು ಸಹಜವಾಗಿದೆ. ಯಾವುದೇ ಕಷ್ಟದ ಮಾತಿಲ್ಲ. ಆದರೆ ರಾಜಧಾನಿ ಸ್ಥಾಪನೆಯಾಗಬೇಕಾಗಿದೆ. ಅದರಲ್ಲಿ ಎಲ್ಲರೂ ಬೇಕಲ್ಲವೇ?
ಅದರಲ್ಲಿ ನಾವು ಶ್ರೇಷ್ಠ ಪದವಿ ಪಡೆಯಬೇಕೆಂದರೆ ಪುರುಷಾರ್ಥ ಮಾಡಬೇಕಾಗಿದೆ. ಮೃತ್ಯುಲೋಕದಿಂದ ವರ್ಗಾವಣೆಯಾಗಿ ಅಮರಲೋಕದಲ್ಲಿ ಹೋಗಬೇಕಾಗಿದೆ. ಎಷ್ಟು ಓದುವಿರೋ ಅಷ್ಟು ಅಮರಪುರಿಯಲ್ಲಿ ಶ್ರೇಷ್ಠ ಪದವಿ ಪಡಿತೀರಿ. ತಂದೆಯನ್ನು ಪ್ರೀತಿಯೂ ಮಾಡಲಾಗ್ತದೆ, ಏಕೆಂದರೆ ಇವರು ಬಹಳ ಪ್ರಿಯಾತಿ ಪ್ರಿಯ ವಸ್ತುವಾಗಿದ್ದಾರೆ, ಪ್ರೀತಿಯ ಸಾಗರನೂ ಆಗಿದ್ದಾರೆ. ಎಲ್ಲರಿಗೆ ಅವರ ಮೇಲೆ ಏಕರಸ ಪ್ರೀತಿ ಇರೋದಿಲ್ಲ. ಕೆಲವರು ನೆನಪು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಕೆಲವರಿಗೆ ತಿಳಿಸಿಕೊಡುವ ನಶೆ ಇರುತ್ತದೆಯಲ್ಲವೇ? ಇದು ಒತ್ತು ಕೊಟ್ಟು ಹೇಳುವ ವಿಷಯವಾಗಿದೆ. ಯಾರಿಗೇ ಆಗಲಿ ಇದನ್ನು ತಿಳಿಸಿ, ಇದು ವಿಶ್ವವಿದ್ಯಾಲಯವಾಗಿದೆ, ಆತ್ಮಿಕ ವಿದ್ಯೆಯಾಗಿದೆ. ಇಂತಹ ಚಿತ್ರಗಳನ್ನು ಮತ್ಯಾವುದೇ ಶಾಲೆಯಲ್ಲಿ ತೋರಿಸಲಾಗೋದಿಲ್ಲ. ದಿನಪ್ರತಿದಿನ ಇನ್ನೂ ಚಿತ್ರಗಳು ತಯಾರಾಗುತ್ತಿರುತ್ತವೆ. ಯಾವುದನ್ನು ಮನುಷ್ಯರು ನೋಡುತ್ತಿದ್ದಂತೆಯೇ ಅರ್ಥವಾಗುವುದು. ಏಣಿಯ ಚಿತ್ರ ಬಹಳ ಚೆನ್ನಾಗಿದೆ, ಆದರೆ ದೇವತಾ ಧರ್ಮದವರಲ್ಲವೆಂದರೆ ಅವರಿಗೆ ಅರ್ಥವಾಗೋದಿಲ್ಲ. ಯಾರು ಈ ಕುಲದವರಾಗಿರುವರೋ ಅವರಿಗೆ ಬಾಣ ನಾಟುವುದು. ಯಾರು ನಮ್ಮ ದೇವತಾ ಧರ್ಮದ ಎಲೆಗಳಾಗಿ ಆಗಿರುವರೋ ಅವರೇ ಬರ್ತಾರೆ. ನಿಮಗೂ ಸಹ ಇದು ಅನುಭವವಾಗ್ತದೆ. ಇವರು ಬಹಳ ಆಸಕ್ತಿಯಿಂದ ಕೇಳುತ್ತಿದ್ದಾರೆಂದು ಕೆಲವರಂತೂ ಹಾಗೆಯೇ ಹೊರಟು ಹೋಗ್ತಾರೆ. ದಿನಪ್ರತಿದಿನ ಮಕ್ಕಳಿಗೆ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ನಿಮಗೆ ಸರ್ವೀಸಿನ ಉಮಂಗವಿರಬೇಕು. ಯಾರು ಸರ್ವೀಸಿನಲ್ಲಿ ತತ್ಪರರಾಗಿರುವರೋ ಅವರೇ ಹೃದಯವನ್ನೇರುತ್ತಾರೆ ಮತ್ತು ಸಿಂಹಾಸನವನ್ನೇರುತ್ತಾರೆ. ಮುಂದೆ ಹೋದಂತೆ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತಿರುತ್ತದೆ. ನೀವು ಆ ಖುಷಿಯಲ್ಲಿರ್ತೀರಿ. ಪ್ರಪಂಚದಲ್ಲಂತೂ ಬಹಳ ಹಾಹಾಕಾರವಾಗಲಿದೆ. ರಕ್ತದ ನದಿಗಳು ಹರಿಯುವವು. ಸಾಹಸವಂತರಾಗಿ ಸರ್ವೀಸ್ ಮಾಡುವವರು ಎಂದೂ ಹಸಿವಿನಿಂದ ಸಾಯುವುದಿಲ್ಲ. ಆದರೆ ಇಲ್ಲಂತೂ ನೀವು ವನವಾಸದಲ್ಲಿರಬೇಕಾಗಿದೆ. ಸತ್ಯಯುಗದಲ್ಲಿ ಸುಖ ಸಿಗುವುದು. ಕನ್ಯೆಯನ್ನು ವನವಾಸದಲ್ಲಿ ಕೂರಿಸುತ್ತಾರಲ್ಲವೇ? ಮಾವನ ಮನೆಗೆ ಹೋಗಿ ಹೆಚ್ಚು ಶೃಂಗರಿಸಿಕೊಳ್ಳುತ್ತಾಳೆ. ನೀವು ಸಹ ಮಾವನ ಮನೆಗೆ ಅರ್ಥಾತ್ ಸ್ವರ್ಗಕ್ಕೆ ಹೋಗ್ತೀರಿ. ಆದ್ದರಿಂದ ಆ ನಶೆ ಇರ್ತದೆ. ಅದು ಸುಖಧಾಮವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಮಾಲೆಯಲ್ಲಿ ಪೋಣಿಸಲ್ಪಡಲು ಆತ್ಮಾಭಿಮಾನಿಯಾಗಿ ತೀವ್ರ ವೇಗದಿಂದ ನೆನಪಿನ ಯಾತ್ರೆ ಮಾಡಬೇಕಾಗಿದೆ.
ತಂದೆಯ ಆದೇಶದಂತೆ ನಡೆದು ಪಾವನರಾಗಬೇಕಾಗಿದೆ. ತಂದೆಯ ಪರಿಚಯ ಕೊಟ್ಟು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕಾಗಿದೆ. ಇಲ್ಲಿ ವನವಾಸದಲ್ಲಿರಬೇಕು. ಅಂತಿಮ ಹಾಹಾಕಾರದ ದೃಶ್ಯವನ್ನು ನೋಡಲು ಮಹಾವೀರರಾಗಬೇಕಾಗಿದೆ. ವರದಾನ: ಬಂಧನಗಳ ಪಂಜರವನ್ನು ಮುರಿದುಕೊಂಡು ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡುವಂತಹ ಸತ್ಯವಾದ ಟ್ರಸ್ಟಿ ಭವ. ಶರೀರದ ಹಾಗೂ ಸಂಬಂಧದ ಬಂಧನವೇ ಪಂಜರವಾಗಿದೆ. ಜವಾಬ್ದಾರಿ ನಿಭಾಯಿಸುವುದನ್ನೂ ಸಹ ನಿಮಿತ್ತ ಮಾತ್ರ ನಿಭಾಯಿಸಬೇಕು, ಸೆಳೆತದಿಂದಲ್ಲ. ಆಗ ಹೇಳಲಾಗುವುದು ನಿರ್ಬಂಧನ ಆತ್ಮ. ಯಾರು ಟ್ರಸ್ಟಿ ಆಗಿರುತ್ತಾರೆ, ಆಗಿ ನಡೆಯುತ್ತಾರೆ, ಅವರೇ ನಿರ್ಬಂಧನರಾಗಿದ್ದಾರೆ. ಒಂದು ವೇಳೆ ಯಾವುದಾದರೂ ನನ್ನತನವಿದ್ದಲ್ಲಿ ಪಂಜರದೊಳಗೆ ಇರುವಿರಿ. ಈಗ ಪಂಜರದ ಮೈನಾ ಹಕ್ಕಿಯಿಂದ ಫರಿಷ್ಠ ಆಗಿರಿ. ಆದ್ದರಿಂದ ಎಲ್ಲೂ ಸ್ವಲ್ಪವೂ ಸಹ ಬಂಧನ ಇರಬಾರದು. ಮನಸ್ಸಿನ ಬಂಧನವೂ ಇಲ್ಲ. ಏನು ಮಾಡುವುದು, ಹೇಗೆ ಮಾಡುವುದು, ಇಚ್ಛೆ ಪಡುವೆ ಆದರೂ ಸಿಗುತ್ತಿಲ್ಲ. ಇದು ಸಹ ಮನಸ್ಸಿನ ಬಂಧನವಾಗಿದೆ. ಯಾವಾಗ ಮರುಜೀವ ಆದಿರಿ ಆಗ ಎಲ್ಲ ಪ್ರಕಾರದ ಬಂಧನ ಸಮಾಪ್ತಿ. ಸದಾ ಜೀವನ್ಮುಕ್ತ ಸ್ಥಿತಿಯ ಅನುಭವ ಆಗುತ್ತಿರಬೇಕು. ಸುವಾಕ್ಯ: ಸಂಕಲ್ಪಗಳ ಉಳಿತಾಯ ಮಾಡಿ, ಆಗ ಸಮಯ, ಮಾತು ಎಲ್ಲವೂ ಸ್ವತಃವಾಗಿ ಉಳಿತಾಯವಾಗುವುದು. ಅವ್ಯಕ್ತ ಸೂಚನೆ: ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಕರ್ಮಾತೀತ ಅರ್ಥಾತ್ ಕರ್ಮದ ಯಾವುದೇ ಬಂಧನದ ಸ್ಪರ್ಶದಿಂದ ಭಿನ್ನ. ಇದೇ ರೀತಿ ಅನುಭವ ಹೆಚ್ಚಿಸುತ್ತಾ ಹೋಗಿ. ಯಾವುದೇ ಕಾರ್ಯ ಸ್ಪರ್ಶ ಮಾಡದಿರಲಿ ಮತ್ತು ಮಾಡಿದ ನಂತರ ಏನು ಫಲಿತಾಂಶ ಬರುತ್ತದೆ ಅದರ ಸ್ಪರ್ಶವೂ ಆಗದಿರಲಿ. ಸಂಪೂರ್ಣ ಭಿನ್ನತನವನ್ನು ಅನುಭವ ಆಗುತ್ತಿರಲಿ. ಹೇಗೆ ಬೇರೆಯವರು ಮಾಡಿಸಿದ್ದರು ಮತ್ತು ನಾನು ಮಾಡಿದೆ. ನಿಮಿತ್ತರಾಗುವುದರಲ್ಲಿಯೂ ಭಿನ್ನತನದ ಅನುಭವವಾಗಲಿ. ಏನೆಲ್ಲ ನಡೆಯಿತೋ ಅದಕ್ಕೆ ಬಿಂದುವನ್ನಿಟ್ಟು ಭಿನ್ನರಾಗಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ವಿನಾಶದ ಸಮಯ ಎಷ್ಟು ಸಮೀಪಕ್ಕೆ ಬರುತ್ತಾ ಹೋಗುತ್ತದೆಯೋ ಅದರ ಚಿಹ್ನೆಗಳು ಏನಿರುತ್ತವೆ? ವಿನಾಶದ ಸಮಯ ಸಮೀಪಿಸುತ್ತಿದ್ದಂತೆ ಎಲ್ಲರಿಗೂ ತಮ್ಮ ತಂದೆ ಬಂದಿದ್ದಾರೆ ಎಂಬುದು ಅರ್ಥವಾಗ್ತಾ ಹೋಗ್ತದೆ. ಈಗ ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶವಾಗಲಿದೆ. ಇದು ಅನೇಕರಿಗೆ ಸಾಕ್ಷಾತ್ಕಾರವಾಗ್ತದೆ.
ಸನ್ಯಾಸಿಗಳು, ರಾಜರು ಮೊದಲಾದವರಿಗೆ ಜ್ಞಾನ ಸಿಗ್ತದೆ. ಬೇಹದ್ದಿನ ತಂದೆ ಬಂದಿದ್ದಾರೆ, ಅವರೇ ಸದ್ಗತಿಯನ್ನು ಕೊಡುವವರಾಗಿದ್ದಾರೆ ಎಂಬುದನ್ನು ಯಾವಾಗ ಕೇಳುವರೋ ಆಗ ಅನೇಕರು ಬರುವರು. ವಾರ್ತಾಪತ್ರಿಕೆಗಳ ಮೂಲಕ ಅನೇಕರಿಗೆ ಸಂದೇಶ ಸಿಗುವುದು. ನೀವು ಮಕ್ಕಳು ಆತ್ಮಾಭಿಮಾನಿಯಾಗ್ತಾ ಹೋಗ್ತೀರಿ. ಒಬ್ಬ ತಂದೆಯ ನೆನಪಿನಲ್ಲಿ ಅತೀಂದ್ರಿಯ ಸುಖದಲ್ಲಿರ್ತೀರಿ. ಒಳ್ಳೆಯದು. ಓಂ ಶಾಂತಿ.